ಅನುದಾನ ಬಿಡುಗಡೆ ಮಾಡಲೇಬೇಕು, ಅನುದಾನದ ಬಿಡುಗಡೆ ತಾರತಮ್ಯ ನಿಲ್ಲಿಸಲೇಬೇಕು, ಅನುದಾನದಲ್ಲಿ ತಾರತಮ್ಯ ನಿಲ್ಲಲೇಬೇಕು. ಮುಳಬಾಗಿಲು ಕ್ಷೇತ್ರಕ್ಕೆ ಈ ಕೂಡಲೇ 100 ಕೋಟಿ ರಸ್ತೆಗಳ ಅಭಿವೃದ್ಧಿಗೆ ನೀಡಲೇಬೇಕು. ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರ ಹುಡುಕಿ ಕೊಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಕ್ಷೇತ್ರವನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳುತ್ತಾರೆ, ಗಡಿ ಕ್ಷೇತ್ರಗಳಲ್ಲಿ ನಿರ್ಲಕ್ಷ್ಯ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳುತ್ತಾರೆ, ಬೇಕೇ ಬೇಕು.
ಮೇಡಮ್ ಇಲ್ಲ ಬನ್ನಿ, ಇಲ್ಲ ನಮ್ಮ ಮೇಡಮ್ ಬರ್ತಾರಿಲ್ಲಪ್ಪ, ನಮ್ಗೆ ಗೊತ್ತು. ಕರೆಕ್ಟ್ ಆಗಿ ಕೊಡೋಣ ಕೊಡೋಣ ಮನವಿ ಮೇಡಮ್, ಏನೂ ಇಲ್ಲ, ಬನ್ನಿ ಮೇಡಮ್, ನೀವು ಬನ್ನಿ. PWD ಅವ್ರನ್ನ ಕರ್ಸ್ಬೇಕಂತಿದ್ವಿ. ಇಲ್ಲ ಇಲ್ಲ, ಏನ್ ಮೇಡಮ್, ಇಲ್ಲ ಇಲ್ಲ, PW ಅವರು ಕೂಡ ನಗರಾದ್ಯಂತ ನೀವು ನೋಡ್ತಾ ಇದ್ದೀರಾ, ಎಲ್ಲ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಬಿಟ್ಟೈತೆ.
ತಹಶೀಲ್ದಾರೇ ರೋಡ್ ಬ್ಲಾಕ್ ಮಾಡಿಸ್ತಾರೆ.
ಅದಕ್ಕೋಸ್ಕರ ಇಲ್ಲಿ ಅನುದಾನನೂ ಬಿಡುಗಡೆ ಆಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಇದರಿಂದ ಅನುದಾನ ಬಿಡುಗಡೆ ಮಾಡಿ ಗಂಡಾಗುಂಡಿಗಳಿಗೆ ಒಂದು ಮುಕ್ತಿ ಕೊಟ್ಟು ಆರನೇ ಉಚಿತವಾದ ಭಾಗ್ಯವನ್ನು ಕೊಡಬೇಕು ಜನಸಾಮಾನ್ಯರಿಗೆ ಅಂತೇಳಿ ಒಂದು ಮನವಿ ಅಷ್ಟೇ ಮೇಡಮ್.
ಏನಮ್ಮ ಇದು?
ಸರ್ ಮೇಡಮ್, ಟೆಕ್ನಿಕಲ್ ಸ್ಯಾಂಕ್ಷನ್ ಆಗಿದೆ. ಇವಾಗ ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ. ಬಿಸಿಲು ಬಂದ್ರೆ ನಾವು ಶುರು ಮಾಡ್ತೀವಿ. 1 ಡೇ 2 ಡೇಸ್ ಅಲ್ಲಿ ಶುರು.
ಅಲ್ಲ, ಬಿಸಿಲು ಬರೋದು ಲೇಟ್ ಆಗ್ತದೆ
ಅನುದಾನ ಇದೆಯಾ?
ಬಂದಿದ್ದಾರೆ.
ಬಂದಿದೆಯಾ?
ಅಲ್ಲ ಮೇಡಮ್. ಈಗ ಏನಂದ್ರೆ ಅರ್ಜೆಂಟ್ ಇದು ಕೊಡ್ಬೇಕಾರ ಮಳೆ ಬಿದ್ರೆ ನೀ ಹಳ್ಳ ಕಾಣಿಸಲ್ಲ, ಫಾಸ್ಟ್ ಆಗಿ ಬರ್ತಾರೆ, ಬಿದ್ದೋಗ್ತಾರೆ.
ಎಷ್ಟು ದಿನ ಆಯ್ತು ಸ್ಯಾಂಕ್ಷನ್ ಆಗಿ?
2 ಡೇಸ್.
2 ಡೇಸ್ ಆಯ್ತು. 2 ಡೇಸ್ ಆಯ್ತಂತೆ ಮಾಡ್ತಾರೆ.
2 ಡೇಸ್ ಆಯ್ತು.
ಅಲ್ಲ, ಯಾರು ಟೆಂಡರ್ ಕೊಡ್ತೀರಾ ಮೇಡಮ್? ಟೆಂಡರ್ ಯಾರು ಕೊಡ್ತಾರೋ ಅವ್ರ ಹಳ್ಳಗಳಾರ ಮುಚ್ಚಲಿ, ಆಮೇಲೆ ಬೇಕಾದ್ರೆ ಇದು ಮಾಡಲಿ.
ನಾಳೆನೆ ವೆಟ್ಮಿಕ್ಸ್ ಹಾಕ್ಸ್ತಿದ್ದೀನಿ ನಾನು. ನಾಳೆನೆ ಶುರು ಮಾಡ್ತೀನಿ.
ಓಕೆ ಅಜ್ಜ, ಗಿರೇ
ಇವ್ರು ಕಾಣ್ತಾನೂ ಇಲ್ಲ, ಇವರು ಕಾಣ್ತಾ ಇಲ್ಲ.
ಸ್ವಲ್ಪ ಹೇಳ ಅಣ್ಣಕ, ಅಣ್ಣ ಶಿವಣ್ಣ, ನಿಮ್ ಸ್ವಲ್ಪ ತಲುಪತ್ತೆ
ಆಯ್ತು ತಗೊಳ್ರಿ ಗೌಡ್ರ, ಇನ್ 2 ದಿನದಲ್ಲಿ ಆಗುತ್ತೆ ಬಿಡಿ.
ಇಲ್ಲ ಆಯ್ತು ಬಿಡಮ್ಮ, ಆಯ್ತಣ್ಣ? Okay, thank you madam. ನಿಮ್ಮ ಅವ್ರ ಮುಖಾಂತರನೇ ಕೊಟ್ಟಿದ್ದೀವಿ ನಾವು, PW ಮುಖಾಂತರ.
ಆಯ್ತು, ಇವಾಗ ನೆಕ್ಸ್ಟ್ ಎಲ್ಲಿ ಹೋಗ್ತೀರೇನೋ ಬೇರೆ?
ಇಲ್ಲ, ನಿಮ್ಮನ್ನೇ ನೋಡಕ್ ಬರ್ತೀವಿ.
ಬಿಡಿ, ಸಾಕು ಬಿಡಿ,
ಅಲ್ಲ, ನಿಮ್ಮನ್ನೇ ನೋಡಕ್ ಬರ್ತೀವಿ, ಆಫೀಸ್ ಬರ್ತೀವಿ. ಬರೀ ಈ ಕಡೆ ಬಂದ್ಬಿಡ್ರಪ್ಪ.
ನಡೀರಿ ಪಾಪ, ಹೋಗ್ಲಿ ಗಾಡಿ.
ಆಯ್ತು ಆಯ್ತು, ಬಿಡ್ತೀವಿ ಮೇಡಮ್.
ನಮ್ಮ ಮುಳಬಾಗಿಲು ರೈತ ಸಂಘದವರು ಬಹಳ ಸಾರ್ವಜನಿಕರ ಬಗ್ಗೆ ಬಹಳ ಕಾಳಜಿಯಿಂದ ಎಲ್ಲಿ ಗುಂಡಿ ಬಿದ್ದಿದೆಯೋ ಅಲ್ಲಿ ಧರಣಿಯನ್ನ ಮಾಡಿ ನನಗೆ ಮನವಿಯನ್ನ ಕೊಟ್ಟಿದ್ದಾರೆ. ನಾನು PW ಅವ್ರನ್ನ ವಿಚಾರಿಸಿದಾಗ ಅನುದಾನ ಬಂದಿದೆ, ರಸ್ತೆನ ನಾವು ಇನ್ನೊಂದು 2 ದಿನದಲ್ಲಿ ನಾವು ಇದನ್ನ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರಸ್ತೆ ಇದು ಮಾಡ್ತಾ ಕಾಮಗಾರಿ ಮಾಡ್ತಾ ಇದಾರೆ. ತಾಯ್ಲೂರ್ಗೆ ಹೋಗುವಂತ ರಸ್ತೆಯಲ್ಲಿ ಯಾವುದೇ ಸೂಚನಾ ಫಲಕ ಆಗ್ತಾ ಇಲ್ಲ. ಸುಮಾರು 2 ಮುಟ್ಟಷ್ಟು ನೀರಿದೆ, ದ್ವಿಚಕ್ರ ವಾಹನಗಳು ಬರಕ್ಕಾಗಲ್ಲ ಅಂತ ಪರಿಸ್ಥಿತಿ ಎದುರಾಗಿದೆ.
ಓಕೆ, ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡ್ತೀವಿ, ಜಿಲ್ಲಾಧಿಕಾರಿಗಳಿಗೂ ತಿಳಿಸ್ತೀವಿ.
DC ಅವ್ರಿಗೆ ಹೇಳ್ರಿ.
ಇಲ್ಲ, ಹೇಳಿದ್ದೀವಿ. ಇಲ್ಲೇನಾಗ್ತಾ ಇದೆ ಅಂದರೆ, ಯಾವ ರಸ್ತೆ ಅತಿ ಹೆಚ್ಚಾಗಿ ಹದಗೆಟ್ಟೈತೋ ಆ ರಸ್ತೆಗೆ ಮುಕ್ತಿ ಕೊಟ್ಟರೆ 100% ಒಳ್ಳೇದಾಗ್ತದೆ. ಹಳ್ಳಿಯಿಂದ ಬರೋದಕ್ಕೆ ಆಗಲ್ಲ.
MLA ಅವ್ರಿಗೂ ಒಂದ್ಸರಿ ಹೇಳಿ, MLA ಅವ್ರಿಗೂ ಹೇಳಿ.
ಹೇಳಿದೆ ಮೇಡಮ್, ಹೇಳ್ತೀವಿ. Thank you. ಇರ್ತೀರಲ್ಲ ಮೇಡಮ್ ಆಫೀಸಲ್ಲೇ? ಓಕೆ. ಇಲ್ಲ ಇಲ್ಲ, ಯಾವುದೋ.